ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಕುಶಿಗೇರಿ. ರಸ್ತೆ ಕಾಮಗಾರಿ ವಿಳಂಬ, ಸಂಚಾರಕ್ಕೆ ತೊಂದರೆ. ಕುಷ್ಟಗಿ ನಗರದ ಗಜೇಂದ್ರಗಡ ರಸ್ತೆ ಬಳಿಯ ಲಕ್ಷ್ಮೀ ಲೇಔಟ್ ದೇಸಾಯಿ ಬಡಾವಣೆಯಲ್ಲಿ ಸಾಯಿಬಾಬಾ ಮಂದಿರದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ಕೈಗೊಂಡ ಗುತ್ತಿಗೆದಾರರು ರಸ್ತೆಗೆ ಜಲ್ಲಿಕಲ್ಲುಗಳನ್ನು ಸುರಿದು ಎರಡು ತಿಂಗಳಾದರೂ ಕಾಮಗಾರಿ ಪೂರ್ಣಗೊಳಿಸದ ಹಿನ್ನೆಲೆ ಸಾರ್ವಜನಿಕರು ನಿತ್ಯ ತೊಂದರೆ ಅನುಭವಿಸುವಂತಾಗಿದೆ. ಗಜೇಂದ್ರಗಡ ಮುಖ್ಯ ರಸ್ತೆ ಸಂಪರ್ಕ ಹೊಂದಿರುವ ಶ್ರೀ ಸಾಯಿಬಾಬಾ ದೇವಸ್ಥಾನ ಮುಂದಿನ ರಸ್ತೆಯನ್ನು ಅಭಿವೃದ್ಧಿಪಡಿಸಲು ನಗರೋತ್ಥಾನ ಯೋಜನೆಯಡಿ ಕಾಮಗಾರಿ ಕೈಗೊಳ್ಳಲಾಗಿದ್ದು, ಈ ಕಾಮಗಾರಿ ನಿರ್ವಹಣೆಯ ಹೊಣೆಯನ್ನು ಡಿಎಸ್ ಕನ್ಕೂರ್ ಎಂಬುವ ಗುತ್ತಿಗೆದಾರರು ವಹಿಸಿಕೊಂಡಿದ್ದಾರೆ ಎನ್ನಲಾಗಿದೆ. ಆದರೆ ಕಾಮಗಾರಿ ವಿಳಂಬ ಕಾರಣ ತಿಳಿದು ಬಂದಿಲ್ಲ. ಲೇಔಟ್ ಅಲ್ಲಿ ರಸ್ತೆಗೆ ಹೊಂದಿಕೊಂಡು ಬೃಹದಾಕಾರದ ತೆರೆದ ಬಾವಿ ಇದೆ. ಅಲ್ಲಿಯೇ ಪೂರ್ವ ಪ್ರಾಥಮಿಕ, ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಸೇರಿದಂತೆ ಮೆಟ್ರಿಕ್ ಪೂರ್ವ ಬಾಲಕಿಯರ ವಸತಿ ನಿಲಯವಿದೆ. ಜೊತೆಗೆ ಸಾಕಷ್ಟು ವಾಸದ ಮನೆಗಳಿವೆ. ಪ್ರತಿದಿನ ಶ್ರೀ ಸಾಯಿಬಾಬಾ ದೇವಸ್ಥಾನ ದರ್ಶನ ಪಡೆಯಲು ಚಿಕ್ಕ ಮಕ್ಕಳಿಂದ ಹಿಡಿದು ಮಹಿಳೆಯರು, ಯುವಕರು, ವಯೋವೃದ್ಧರು ಬರುವುದು ಹೆಚ್ಚು. ನಿತ್ಯ ಜನಸಂಚಾರ ಇರುವ ಈ ರಸ್ತೆಯಲ್ಲಿ ಜಲ್ಲಿಕಲ್ಲುಗಳ ಮೇಲೆ ನಡೆಯಬೇಕಾದರೆ ಜನ ಯಾತನೆ ಪಡುವಂತಾಗಿದೆ. ಸಂಚರಿಸುವ ವಾಹನಗಳ ಚಕ್ರಗಳು ಜಲ್ಲಿಕಲ್ಲುಗಳಲ್ಲಿ ಸಿಲುಕಿ ವಾಹನಗಳು ನಿಯಂತ್ರಣಕ್ಕೆ ಸಿಗದೆ ಅಪಘಾತ ಸಂಭವಿಸುತ್ತಿವೆ. ಪಾದಚಾರಿಗಳು ರಸ್ತೆ ಪಕ್ಕ ನಡೆದುಕೊಂಡು ಹೋಗಬೇಕೆಂದರೆ ಹೊಂದಿಕೊಂಡು ತೆರೆದ ಬಾವಿ ಇದ್ದು ಅಪಾಯಕ್ಕೆ ಆಹ್ವಾನ ನೀಡುತ್ತಿದೆ ಎಂದು ಅಲ್ಲಿನ ನಿವಾಸಿಗಳು ಹಾಗೂ ದೇವಸ್ಥಾನಕ್ಕೆ ಬರುವ ಭಕ್ತರು ಆತಂಕ ವ್ಯಕ್ತಪಡಿಸುತ್ತಿದ್ದಾರೆ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಸಂಬಂಧಿಸಿದ ಪುರಸಭೆ ಅಧಿಕಾರಿಗಳು ಆದಷ್ಟು ಬೇಗ ರಸ್ತೆ ಅಭಿವೃದ್ಧಿ ಕಾಮಗಾರಿ ಪೂರ್ಣಗೊಳಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಳ್ಳಲು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ.
ಭಕ್ತರಿಗೆ ಭಾಳ ತೊಂದರೆ ಆಗೈತೆ ಇಲ್ಲಿ. ನಮಗೂ ಮನೆಯವ್ರಿಗೂ ಸುತ್ತಮುತ್ತ ಮನೆಯವ್ರಿಗೆ ಭಾಳ ತೊಂದರೆ ಆಗೈತೆ, ಸಣ್ಣ ಹುಡ್ರಿಗೆ ತೊಂದರೆ ಆಗೈತೆ. ನಮ್ಮ ಬೈಕ್ ತಗೊಂಡು ಅಡ್ಡಾಡೋಕ್ಕಾಗಲ್ಲ, ನೆಕ್ಸ್ಟ್ ಕಾರ್ ತಗೊಂಡು ಅಡ್ಡಾಡೋಕ್ಕಾಗಲ್ಲ. ಬೈಕ್ ಟೈರ್ ಹೊಡೆದೈತೆ, ನೆಕ್ಸ್ಟ್ ಕಾರಿನ ಟೈರ್ನು ಹೊಡೆದವ, ಜ ಸಣ್ಣ ಪುಟ್ಟ ಜನರು ಬಿದ್ದಾರೆ. ಸಾಯಿಬಾಬಾ ಭಕ್ತರಿಗೆ ಅಂಕರ ಭಾಳ ತೊಂದರೆ ಆಗೈತೆ. ಸಾಯಿಬಾಬಾ ಭಕ್ತರು ಒಂದು ಎರಡು ತಿಂಗಳು ಭಕ್ತರು ಗುಡಿ ಬರೋದ ಬಿಟ್ಬಿಟ್ರೆ. ಆ ಸಂಬಂಧ ಈ ಶೀಘ್ರದಲ್ಲಿ ಇದನ್ನ ಮಾಡಿದರೆ ಚೆನ್ನಾಗಿರುತ್ತೆ, ಜನರಿಗೆ ಚೆನ್ನಾಗಿರುತ್ತೆ, ಎಲ್ಲರಿಗೂ ಅನುಕೂಲ ಆಗುತ್ತೆ. ದಯವಿಟ್ಟು ಮಾಡುವಂದು ನಿಮ್ಮ ಪ್ರೆಸ್ ಮೂಲಕ ನಾವು ಮನವಿ ಮಾಡಿಕೊಳ್ಳುತ್ತೇವೆ ಈ ಕೆಲಸಗಾರರಿಗೆ.
ಹ್ಞೂ ಯಾರು ಗ್ರ್ಯಾಂಟು ಏನು ಗೊತ್ತಿದೇನು ರೀ?
ಇದು ಅದ್ರ ಬಗ್ಗೆ ಮಾಹಿತಿ ಇಲ್ಲ ರೀ. ಮೋಸ್ಟ್ಲಿ ಕಂದಕೂರು ಡಿ ಎಸ್ ಕಂದಕೂರು ಗುತ್ತಿಗೆದಾರರು ಒಂದು ಅಂದ್ಕೊಂಡ್ರಿ. ಅವು ಉಮೇಶ್ ಮಂಗಳೂರು ಬಂದು ಇಲ್ಲಿ ಮೇಲುಸ್ತುವಾರಿ ಮಾಡಕತ್ತಾರ ಅವ್ರು.
ಹ್ಞೂ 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 ಒಟ್ಟು ಶೀಘ್ರದಲ್ಲಿ ಆಗ್ಬೇಕು.
ಆಗ್ಬೇಕು, ಭಾಳ ಜನರಿಗೆ ಭಾಳ ತೊಂದರೆ ಆಗೈತೆ ರೀ. ನಮಗೂ ತೊಂದರೆ, ಎಲ್ಲರಿಗೂ ತೊಂದರೆ ಆಗೈತೆ, ಸುತ್ತಮುತ್ತಲರಿಗೆ.
ಓ ಹ್ಞೂ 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 ಭಾಳ ಅಪಾಯದಲ್ಲಿ ಸಿಲ್ಕಾರೆ ಜನ.
ಅಲ್ಲಪ್ಪ ಎಲ್ಲ ಬಿದ್ದೀವಿ ರೀ ಸರ್, ನಾವು ಬಿದ್ದೀವಿ, ಹುಡ್ರು ಬಿದ್ದಾವ, ಮೂರ್ನಾಲ್ಕು ಜನ ಬಿದ್ದಾರ, ಎಬ್ಬಿಸಿ ಕಳ್ಸೀವಿ ರೀ.
ಹ್ಞೂ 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 ಹ್ಞೂ
ಭಾಳ ಸಮಸ್ಯೆ ಆಗೈತೆ ರೀ. ಕಲ್ಲೆಲ್ಲ ಎದ್ದು ಟೈರಿಂದ ಗಾಡಿಗೆ ಬಡಿಯೋದು, ಜನರಿಗೆ ಬಡಿಯೋದು ಭಾಳ ಸಮಸ್ಯೆ ಆಗೈತೆ.
ಹ್ಞೂ ಓಕೆ
ಅದು ಶೀಘ್ರದಲ್ಲೇ ಇದನ್ನು ಡಾಂಬರೀಕರಣ ಆಯಿತು, ಸಿ ಸಿ ಆಯಿತು, ಏನು ಗೊತ್ತಿಲ್ಲ, ಮುಗಿಸ್ಬೇಕಂದು ನಾನು ವಿನಂತಿ.
ಓಕೆ.